ವಿ ಕೆ ರಾಜೇಶ್ ಅಂತೇಳಿ ಕೋಲಾರ ನಗರಸಭೆ ಮಾಜಿ ಉಪಾಧ್ಯಕ್ಷರು. ಈ ಕೋಲಾರ ಜಿಲ್ಲೆ ಬಹಳಷ್ಟು ವರ್ಷಗಳಿಂದ ಅಭಿವೃದ್ಧಿ ಆಗಿಲ್ಲ. ಇದು ಜಿಲ್ಲಾ ಕೇಂದ್ರ ಆದರೂ ಸಹ ಅತ್ತ ಹಳ್ಳಿನೂ ಅಲ್ಲ, ಇತ್ತ ನಗರ ಅಲ್ಲ ಅನ್ನುವಂಥ ಒಂದು ಒಂದು ಪರಿಸ್ಥಿತಿನಲ್ಲಿ ಇವತ್ತು ಈ ಒಂದು ಜಿಲ್ಲೆ, ಈ ನಗರನೂ ಹಾಗೇನೇ ಇತ್ತು. ಆದರೆ ಈಗ ಕೆಲವೊಂದು ಬದಲಾವಣೆಗಳಾಗ್ತಾ ಇರೋದು ನಿಜವಾಗ್ಲೂ ನಮ್ಗೆ ಸಂತೋಷ ಆಗ್ತಾ ಇದೆ. ಇದು ಏನು ಕಾಲೇಜ್ ಸರ್ಕಲ್ಲು ಮತ್ತು ಸರ್ಕಾರಿ ಬಾಲಕರ ಕಾಲೇಜು ಈ ಆಜುಬಾಜುನಲ್ಲಿ ಎರಡೂ ಕಡೆನೂ ಹಿಂದೆ ಹಳೆ ಹೋಟೆಲ್ಗಳು ಇವೆಲ್ಲ ನಿಂತು ಮತ್ತು ಅಷ್ಟೇ ಅಷ್ಟೇ ಗಲೀಜು ಕೂಡ ಈ ಭಾಗದಲ್ಲಿತ್ತು. ಹಾಗಾಗಿ ಒಂದು ಜಿಲ್ಲಾ ಕೇಂದ್ರ ಅನಿಸ್ಕೊಳ್ಳಿಕ್ಕೆ ಯಾವುದೇ ಒಂದು ಅರ್ಹತೆಯನ್ನು ಕಳ್ಕೊಂಡಿತ್ತು. ಆದರೆ ಈಗ ಈ ಫುಡ್ ಕೋರ್ಟು ಮತ್ತು ಈ ಕುಟೀರಗಳು ಇಲ್ಲಿ ಏನು ಸ್ಥಾಪನೆ ಆಗಿರೋದ್ರಿಂದ ಒಂದಷ್ಟು ಮಾದರಿ ಬದಲಾವಣೆ ಆಗಿರೋದಂತೂ ಭಾಳ ಸಂತೋಷ ಆಗ್ತಾ ಇದೆ.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಈ ಫುಡ್ ಕೋರ್ಟು ಮತ್ತು ಈ ಕುಟೀರ ಇವೆಲ್ಲ ನಿರ್ಮಾಣ ಮಾಡಲಿಕ್ಕೆ ಇಲ್ಲಿ ಹಿಂದೆ ಇಲ್ಲಿ ಎಸ್ ಪಿ ಆಗಿದ್ದಂಥ ದೇವರಾಜ್ ಸರ್ ಅವರು ಭಾಳ ಕ ಆಸಕ್ತಿಯಿಂದ ಕೋಲಾರದ ಮ ಅವರು ಇದೇ ಕಾಲೇಜಲ್ಲೇ ಓದ್ದವರು. ಹಾಗಾಗಿ ಒಂದಷ್ಟು ಬದಲಾವಣೆ ಮಾಡಬೇಕು ನಾನು ಓದಂಥ ಸ್ಥಳ ಮತ್ತು ನಾನು ನಾವಿರುವಂಥ ಜಿಲ್ಲೆನ ಅಂತೇಳಿ ಅವರು ಸ್ವತಃ ಅವರೇ ಕೂತು ಒಂದಷ್ಟು ಡಿಸೈನ್ ಮಾಡಿ ಇದಕ್ಕೆ ಇದನ್ನು ಪರಿಚಯ ಮಾಡಿಸಿ ಇದಕ್ಕೊಂದಷ್ಟು ಹಣಕಾಸನ್ನ ಸಿ ಎಸ್ ಆರ್ ಗ್ರಾಂಟ್ನ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವರಿಕೆ ಮಾಡಿಸಿ ಇದಕ್ಕೆ ಅನುದಾನನೂ ಒದಗಿಸ್ಕೊಟ್ರು. ಅದ್ರ ಪ್ರಯುಕ್ತ ಇವತ್ತು ಇದು ಕೋಲಾರದಲ್ಲಿ ಇವತ್ತು ತಲೆ ಎತ್ತಿದೆ. ಇದು ಇಡೀ ಅವ್ರಿಗೆ ಅವ್ರಿಗೆ ನಾವು ಮೊದಲು ಅವ್ರಿಗೆ ನಾವು ಇದನ್ನು ಧನ್ಯವಾದ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅದೇ ಇದು ಸಂಸದರ ಸಂಸದರ ನಿಧಿ ಮತ್ತು ನಗರಸಭೆಯ ಒಂದಷ್ಟು ಹಣಕಾಸುಗಳ ನೆರವಿನಿಂದ ಇವತ್ತು ಇದು ಒಬ್ಬರೇ ಕೈ ಹಾಕಿ ಇವೆಲ್ಲ ಬದಲಾವಣೆ ಮಾಡಲಿಕ್ಕೆ ಆಗೋದಿಲ್ಲ. ಇದಕ್ಕೆ ಬೇಕಾದಷ್ಟಂಥ ಹಣಕಾಸುಗಳನ್ನ ಎಲ್ಲ ಎಲ್ಲರೂ ಸೇರಿ ಕೈ ಜೋಡಿಸಿ ಮಾಡೋದ್ರಿಂದ ಮಾತ್ರ ಇದು ಸಾಧ್ಯ. ಯಾರೋ ಒಬ್ರಿಗಂತ ಅಂತಲ್ಲ, ಇದು ಇಡೀ ಇವತ್ತು ಏನು ಕೋಲಾರ ನಗರ ಈ ಬದಲಾವಣೆ ಆಗ್ತಾ ಇದೆ. ಈ ಬದಲಾವಣೆ ಆಗೋದು ಇನ್ನಷ್ಟು ಬದಲಾವಣೆ ಆಗಬೇಕು ಅನ್ನೋದೇ ನಮ್ಮೆಲ್ಲರ ಬಯಕೆ. ಕೋಲಾರ ಜಿಲ್ಲೆ ಬದಲಾವಣೆಗಾಗಿ ನಾವೆಲ್ಲರೂ ಸದಾ ಸಿದ್ಧ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಖಂಡಿತ ಬದಲಾವಣೆಗಾಗಲಿ ಅಭಿವೃದ್ಧಿಗಾಗಲಿ ಯಾವುದೂ ರಾಜಕೀಯ ಬೆರೆಸಬೇಡಿ. ಕೋಲಾರ ಬದಲಾವಣೆ ಆಗೋದನ್ನು ನೋಡಿ ಜನ ಸಹ ನಿರೀಕ್ಷೆಯಲ್ಲಿ ಕಾಯ್ತಾ ಇದ್ದಾರೆ. ಇಷ್ಟು ವರ್ಷಗಳಿಂದ ಕೋಲಾರ ಜಿಲ್ಲಾ ಕೇಂದ್ರ ಬದಲಾಗ್ತಾ ಇಲ್ಲ ಅಂತೇಳಿ ಆ ಒಂದು ಬದಲಾಗ್ತಾ ಇರೋದಕ್ಕೆ ಒಂದಷ್ಟು ಸಂತೋಷ ಪಡೋದು ನಮ್ಮೆಲ್ಲರ ಕರ್ತವ್ಯ. ಅದನ್ನು ಕರ್ತವ್ಯ ಅಂತ ಭಾವಿಸಿ ನಾವೆಲ್ಲರೂ ಇನ್ನೊಂದಷ್ಟು ಅಭಿವೃದ್ಧಿ ಕಾರ್ಯಗಳಿಗೆ ಕೈ ಜೋಡಿಸೋಣ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ನಮಸ್ಕಾರ, ನನ್ನ ಹೆಸರು ರಾಕೇಶ್ ಅಂತ. ನಾನು ಕೋಲಾರದಲ್ಲಿ ನಗರಸಭಾ ಸದಸ್ಯನಾಗಿದ್ದೇನೆ. ಏನು ನಿನ್ನೆ ಈ ಫುಡ್ ಕೋರ್ಟ್ ಓಪನಿಂಗ್ ಟೈಮಲ್ಲಿ ಆಗಿರುವಂಥ ಗಲಾಟೆ ವಿಚಾರದ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಇದೇನಾಗಿದೆ ಅಂದರೆ, ನಮ್ಮ ಬಾಯ್ಸ್ ಕಾಲೇಜ್ ಕಾಂಪೌಂಡ್ ಪರಿಸ್ಥಿತಿ ನೋಡಿ ಆಗಿನ ಕಾಲದಲ್ಲಿ ನಮ್ಮೂರವರೇ ಆಗಿದ್ದಂಥ ದೇವರಾಜ್ ಸರ್ ಅವರು ಎಸ್ ಪಿ ಆಗಿರ್ತಾರೆ. ಅವರ ಆ ಕಾಂಪೌಂಡ್ ನೋಡಿ ನಾವು ಓದಿರೋದು, ನಾವು ಓಡಾಡಿರೋ ರೋಡಲ್ಲಿ ಒಂದು ಈ ಥರ ಹಿಂಗಿದ್ರೆ ಚೆನ್ನಾಗಿರೋದಿಲ್ಲ, ಈ ಪತ್ರ ಬಿಟ್ಟಿ ಪತ್ರಗಳು ಅಂಟಿಸೋದು ಮತ್ತು ಫ್ಲೆಕ್ಸ್ಗಳು ಹಾಕೋದು, ಅದ್ರ ಮೇಲೆ ಕಾಂಪೌಂಡ್ ಮೇಲೆ ಬಿರುಕು ಬಿಟ್ಟಿರ್ತದೆ, ಬೀಳ ಏನು ಬಿದ್ದು ಮಳೆ ಬಿದ್ದು ಅರ್ಧ ಕಾಂಪೌಂಡ್ ಹೋಗಿರುತ್ತೆ. ಇದ್ರ ನೋಡಿ ಇದು ಚೆನ್ನಾಗಿಲ್ಲ, ಸುಂದರ ನಗರವಾಗಿ ನಾನು ಇರುವಂಥ ಊರನ್ನ ಚೆನ್ನಾಗಿ ಮಾಡಬೇಕು ಅನ್ನೋ ಆಶಯದ ಮೇಲೆ ಸಿ ಎಸ್ ಆರ್ ಅನುದಾನಗಳಲ್ಲಿ ಅಲ್ಲಿ ಬಾಯ್ಸ್ ಕಾಲೇಜ್ ಕಾಂಪೌಂಡ್ ಆಗಿರ್ಬೋದು, ಪಕ್ಕದಲ್ಲಿ ಓದ್ಕೊಳೋದಕ್ಕೆ ಸಣ್ಣದಾಗಿ ಒಂದು ಕುಟೀರ ಮಾಡಿರ್ಬೋದು. ಅದು ಇದೇ ರೀತಿ ಮಾಮೂಲಿಯಾಗಿ ಎಲ್ಲ ಕಡೆ ಕಾಂಪೌಂಡ್ ಹಾಕ್ದಂಗೆ ಹಾಕಿದ್ರೆ ಆಕರ್ಷಣೆಯಾಗಿ ಒಳಗಾಗೋದಿಲ್ಲ ಅಂತೇಳಿ ಬೇರೆ ಪ ಕಡೆಯಿಂದ ಇಟ್ಕೆನ ತರಿಸಿ ಅದನ್ನ ಕಾರ್ವಿಂಗ್ ಎಲ್ಲ ಮಾಡಿ ಒಂದು ವಿನೂತನವಾಗಿರುವಂಥ ಒಂದು ಮಾದರಿಯಲ್ಲಿ ಇದು ಮಾಡಿರ್ತಾರೆ. ಇದನ್ನ ಇದರಲ್ಲಿ ಮತ್ತೆ ಅದೇ ಸಮಯದಲ್ಲಿ ಅಕ್ರಮ್ ಪಾಷಾ ಅವರು ಜಿಲ್ಲಾಧಿಕಾರಿಗಳಾಗಿರ್ತಾರೆ. ಅದ್ರ ವೀಕ್ಷಣೆಗೆ ಬಂದಾಗ ಇಲ್ಲಿ ಫುಡ್ ಕೋರ್ಟ್ ಮಾಡಿ ಅಂತ ಸಲಹೆ ನೀಡ್ತಾರೆ. ಆಗಿರಾಗ ನಗರಸಭೆಯಲ್ಲಿ ಅಧ್ಯಕ್ಷರಿರಲಿಲ್ಲ, ಆಡಳಿತ ಅಧಿಕಾರಿಗಳು ಅವಧಿನಲ್ಲಿ. ಆವಾಗ ಬಂದಿದ್ದಂಥ ಟೈಮಲ್ಲಿ ಅಕ್ರಮ್ ಪಾಷಾ ಅವರು ಸಲಹೆ ನೀಡಿರ್ತಾರೆ. ಅದೇ ರೀತಿ ಏನಾಗ್ತದೆ, ನಗರಸಭೆಯಿಂದ ಒಂದು ನಲವತ್ತು ಲಕ್ಷ ರೂಪಾಯಿ ಅನುದಾನದಲ್ಲಿ ಫುಡ್ ಕೋರ್ಟ್ ಮಾಡಲು ತೀರ್ಮಾನಿಸ್ತಾರೆ. ಇದಕ್ಕೆ ಸಹಕಾರಿಯಾಗಿ ಏನು ಮಾಡ್ತಾರೆ ಅಂದರೆ ನಮ್ಮ ಮಾಜಿ ಸಂಸದರಾದ ಎಸ್ ಮುನ್ಸಾಮಣ್ಣವರು ಹತ್ತು ಲಕ್ಷ ರೂಪಾಯಿನ ಅವರ ಅನುದಾನದಲ್ಲಿ ಕೊಟ್ಟು ಇಲ್ಲಿ ಇನ್ನೂ ಚೆನ್ನಾಗಿ ರಸ್ತೆ ಅಭಿವೃದ್ಧಿ ಮಾಡಿ ಲೈಟಿಂಗ್ಸ್ ಹಾಕಿ ಎಲ್ಲ ಮಾಡೋ ಥರ ಹೇಳಿ ಪ್ಲ್ಯಾನ್ ಮಾಡಿ ಕೊಟ್ಟಿರ್ತಾರೆ. ಅದಿನ್ನೂ ಪೂರ್ತಿಯಾಗಿ ಇನ್ನೂ ಪೂರ್ಣಗೊಂಡಿಲ್ಲ. ಅದು ತರಾತುರಿಯಲ್ಲಿ ಆತುರದಲ್ಲಿ ಮಾಡಿದ್ದಾರೆ ಅಂತ ಒಪಿನಿಯನ್ ಆಗುತ್ತೆ. ಮೊನ್ನೆ ಜಿಲ್ಲಾ ಮಂತ್ರಿಗಳು ಬಂದಾಗ ಮಂತ್ರಿಗಳೇ ಹೇಳ್ತಾರೆ, ಇಲ್ಲಿ ನಾನು ಟಿಫನ್ ಮಾಡಿ ಫುಡ್ ಕೋರ್ಟ್ ಓಪನ್ ಆಗಿದೆ, ನಾನು ಇಲ್ಲೇ ತಿಂಡಿ ಮಾಡೋಣ ಅಂತ ಬಂದೆ, ಇಲ್ಲೇನೂ ಇಲ್ಲ, ಖಾಲಿ ಶೆಡ್ ಇನಾಗ್ರೇಷನ್ ಮಾಡ್ತಾ ಇದ್ದೀರಿ ಅನ್ನೋ ಥರ ಬೇಸರ ವ್ಯಕ್ತಪಡಿಸೋದ್ರು. ಅದನ್ನ ಕಂಪ್ಲೀಟಾಗಿ ಎಲ್ಲ ಮಾಡಿ ಮುಗಿದ ಮೇಲೆ ಕರ್ಸು ಕಾರ್ಯಕ್ರಮ ಮಾಡಿದರೆ ಇದಾಗಿರೋದು. ಇದು ಕಾರ್ಯಕ್ರಮ ಯಾರನ್ನ ಮಾಡಿರಲಿ, ನಮ್ಮೂರಿಗೆ ನಮಗೋಸ್ಕರ ಯಾರೋ ಮಾಡಿದ್ದಾರೆ ಅಂತ ನಾವು ಖುಷಿ ಪಡಬೇಕು. ಅದು ಮಾಡಿರೋದನ್ನ ಜೋಪಾನವಾಗಿ ಕಾಪಾಡ್ಕೊಂಡು ಹೋಗ್ಬೇಕಾಗಿರೋ ಪರಿಸ್ಥಿತಿ ಬಿಟ್ಟು ಇದು ನಾನು ಅವ್ರು ಮಾಡಿದ್ದಾರೆ ಇವ್ರು ಮಾಡಿದ್ದಾರೆ ಅಂತ ಕಿತ್ತಾಟಗಳ ಥರ ಆಗ್ತಾ ಇದೆ. ಇದ್ರ ಜೊತೆಯಲ್ಲಿ ನಗರಸಭೆಯಿಂದ ಏನಾಗಿತ್ತು, ಒಂದು ಪ್ರೋಟೋಕಾಲ್ ಮೇಂಟೈನ್ ಅನ್ನೋದಿರುತ್ತೆ, ಅದು ಮೇಂಟೈನ್ ಮಾಡಲಿಲ್ಲ. ಇವಾಗ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಬಂದಿದ್ರು, ಇಲ್ಲ ಕನ್ಸರ್ನ್ ಇಲಾಖೆಯ ಮಂತ್ರಿಗಳಾಗಿದ್ದ ರಹೀಂ ಖಾನ್ ಅವರು ಬಂದಿರಲಿಲ್ಲ. ಅವ್ರನ್ನೂ ಕರ್ಸ್ಬಿಟ್ಟಿದ್ರೆ ಎಲ್ಲ ಚೆನ್ನಾಗಿರೋದು. ಆ ತರಾತುರಿಯಲ್ಲಿ ಮಾಡಿದ್ದಾರೆ ಅಂತ ಅನಿಸುತ್ತೆ. ಇದ್ರ ಜೊತೆಯಲ್ಲಿ ಅಲ್ಲಿ ಇನ್ನೂ ಮಾಡಬೇಕಾಗಿರೋ ಕಾಮಗಾರಿಗಳು ಭಾಳಷ್ಟಿದೆ. ಇದರಲ್ಲಿ ಇವಾಗ ಓಪನ್ ಆಗಿದೆ, ಅದು ಹರಾಜಾಗಿ ಅವನು ಜನಗಳು ಕೊಡೋದಕ್ಕೆ ಮುಂಚೆನೇ ಶಿಥಿಲಗೊಂಡ್ಬಿಡುತ್ತೆ ಅನ್ನೋಂಥ ಭಯ ಆಗ್ತದೆ. ಇನ್ನು ಆಡಳಿತ ಅಧಿಕಾರಿ ಇದ್ದಾಗ ಈ ಥರ ಏನು ಮಾಡ್ತಾರೆ ಅಂತ ಕಾದು ನೋಡಬೇಕಾಗಿದೆ. ಇದು ಏನಾಗಿದೆ ಅಂದರೆ, ಈಗ ಅಭಿವೃದ್ಧಿ ಅನ್ನೋದು ಒಂದೇ ದಿನ ಆಗ್ಬೋದು, ಒಂದು ಕ್ಷಣದಲ್ಲಿ ಮಾಡುವಂಥದ್ದಲ್ಲ. ಅಭಿವೃದ್ಧಿ ಅನ್ನೋದು ನಿರಂತರವಾಗಿರುತ್ತೆ. ಆ ಅಭಿವೃದ್ಧಿ ಅನ್ನೋದು ಯಾರ ಕಡೆಯಿಂದ ನಾವು ಬರಲಿ, ಈಗ ಬದಲಾವಣೆ ಏನಾಗುತ್ತೋ ಅಲ್ಲೇ ಅಭಿವೃದ್ಧಿ ಇರುತ್ತೆ. ಬದಲಾವಣೆ ಆಗ್ಬೇಕಂದ್ರೆ ಕಾಂಪೌಂಡ್ ವಾಲ್ ಇದ್ದಿದ್ದು ನೋಡಿ ಬಿದ್ದೋಗ್ತಾ ಇದ್ದಿದ್ವಲ್ಲ, ಬ ಚೆನ್ನಾಗಿ ಒಂದು ಡಿಸೈನ್ ಆಗಿ ತೊಗೊಂಬಂದು ನಾಲ್ಕು ಜನ ಈಗ ಹೋಗೋವಾಗ ನಿಂತ್ಕೊಂಡು ನೋಡಿ ಭಾಳ ಬ್ಯೂಟಿಫುಲ್ ಆಗಿ ಈ ಥರ ನಾವು ಕಾಂಪೌಂಡ್ ಮಾಡಬೇಕು ಅನ್ನೋ ಟೈಪ್ ಇರ್ತಾರೆ. ಒಳ್ಳೆ ಆರ್ಕಿಟೆಕ್ಟ್ನ ಕರೆಸಿ ಪ್ಲ್ಯಾನ್ ಮಾಡಿ, ಲೇಟ್ ಆದರೂ ಪರವಾಗಿಲ್ಲ, ಅಲ್ಲಿಂದಾನೇ ಕಾಲ ಕಾರ್ಮಿಕರನ್ನ ಕರೆಸಿ ಇಲ್ಲಿ ಅವ್ರಿಗೆ ವಾಸಕ್ಕೆಲ್ಲ ವ್ಯವಸ್ಥೆ ಮಾಡಿ ಇಲ್ಲಿ ಮಾಡಿಸಿರ್ತಾರೆ. ಅದರಿಂದ ಇದೊಂದು ನಮ್ಗೆ ಆಕರ್ಷಣೆ ಆಗಿರುತ್ತೆ. ಅಲ್ಲಿಗೂ ಕೆಲವು ಕಿಡಿಗೇಡಿಗಳು ಅದ್ರ ಮೇಲೂ ಬಿಟ್ಟಿ ಪತ್ರ ಅನ್ಸೋ ಥರ ಮಾಡ್ತಾ ಇರ್ತಾರೆ, ಗೌರವ ಇರ್ತಾರೆ. ನಾವು ಉಳಿಸ್ಕೊಬೇಕಾಗುತ್ತೆ ಸರ್. ಇವಾಗ ಎಲ್ಲಿಂದ ಬಂದಿದೆ ಏನು ಅಂತಲ್ಲ, ಆಗಿರೋ ಅಭಿವೃದ್ಧಿ ನಮ್ಮ ನಗರಕ್ಕೆ ನಮಗೆ ಆಗಿದೆ, ಅದು ನಮ್ಮೂರವರೇ ಇದ್ದಾಗ ಮಾಡಿದ್ದಾರೆ ಅನ್ನೋದು ಹೆಮ್ಮೆಯಿಂದ ಇದೆ. ಏನನ್ನ ಆಗಿರಲಿ ಅದನ್ನು ಉಳಿಸ್ಕೊಬೇಕಾಗಿರೋದು ನಮ್ಮ ಜವಾಬ್ದಾರಿ ಇರುತ್ತೆ. ಇದಕ್ಕೆ ಯಾರ್ಯಾರು ಕಾರಣಕರ್ತರಾಗಿದ್ರು ಎಲ್ಲರಿಗೂ, ಸಾರ್ವಜನಿಕರು ಎಲ್ರಿಗೂ ಗೊತ್ತಿದೆ ಇದು ಸ್ಟಾರ್ಟ್ ಮಾಡಿದ್ದು ಯಾರು, ಏನಾಗಿದೆ ಅಂತ ನಾವು ಹೇಳ್ಬೇಕಾಗೇ ಇಲ್ಲ. ಈಗ ದೇವರಾಜಣ್ಣವ್ರು ಬಂದಮೇಲೆ ಅಲ್ಲಿ ನೀವೇ ನೋಡಿರ್ಬೋದು, ಅದು ನಮ್ಮ ಕಾಲೇಜು, ನಾವು ಓದಿರೋ ಕಾಲೇಜು, ನಮ್ಮ ಇದು ಮಾಡಿರೋ ಕಾಲೇಜು ಅಂತ ಅವರು ಇನ್ಸ್ಟಿಟ್ಯೂಟ್ ಮುಂದೆ ಓಡಾಡುವಾಗ ಒಂದು ಅಟ್ರಾಕ್ಷನ್ ಇರಲಿ ಅಂತಲೇ ಮಾಡ್ತಾರೆ. ಜ ಸ್ಟೂಡೆಂಟ್ಸ್ಗೂ ಹೇಳ್ತಾರೆ, ಅವರು ಕ್ರಿಕೆಟ್ ಗ್ರೌಂಡ್ ಮಾಡಿರೋ ಕ್ರೀಡಾ ಇದಕ್ಕೆ ಮಾಡಿರ್ಬೋದಾಗಿರ್ಬೋದು, ದೇವಸ್ಥಾನಗಳಿಗಾಗಿರ್ಬೋದು. ಈಗ ಮುದುವತ್ತಿನಲ್ಲಿ ಸ್ಕೂಲ್ ಮಾಡಿದ್ದಾರೆ ದೇವರಾಜಣ್ಣ ಅವರು, ಸ್ಕೂಲ್ ಕಟ್ಸ್ತಾ ಇದ್ದಾರೆ. ನಾನು ಓದಿರೋ ಶಾಲೆ ಅಂದ್ಬಿಟ್ಟು ಸಿ ಎಸ್ ಆರ್. ಅದು ಅಧಿಕಾರಿಗಳಾಗ್ಬೋದು, ಇಲ್ಲ ಚುನಾಯಿತ ಪ್ರತಿನಿಧಿಗಳಾಗ್ಬೋದು, ಯಾವುದೋ ಒಂದು ಕಡೆಯಿಂದ ಬಂದಾಗೂ ಅವ್ರೇನು ದೇವರಾಜಣ್ಣ ಅವ್ರ ಮನೆಗೇನು ಮಾಡ್ಕೊಂಡಿಲ್ಲ, ಇಲ್ಲ ಅವರು ಫ್ಯಾಮ್ಲಿಗೇನು ಮಾಡ್ತಾಯಿಲ್ಲ. ಸಾರ್ವಜನಿಕವಾಗಿ ಊರುಗಳಿಗೆ ಅವರು ನೆನಪಲ್ಲಿ ಅವ್ರ ಕೈಲಾಗಿದ್ದ ಅಧಿಕಾರಿಯಾಗಿ ಮಾಡ್ತಾ ಇದ್ದಾರೆ. ಅದನ್ನು ಅಧಿಕಾರಿಯಾಗನ ಮಾಡಲಿ, ಒಂದು ಚುನಾಯಿತ ಪ್ರತಿನಿಧಿಗಳಾಗಿರಲಿ, ಎಲ್ಲರೂ ಆಗಲಿ, ಊರಿನವರಾಗಿ ನಮ್ಮ ಊರಿನವರು ನಮಗೆ ಮಾಡ್ತಾ ಇದ್ದಾರೆ ನಮ್ಮ ಹೆಮ್ಮೆಯಿಂದ ನಾವು ಅದನ್ನ ಸ್ವಾಗತ ಮಾಡಿ ಅವ್ರು ಮಾಡಿರೋದನ್ನ ಕಾಪಾಡ್ಕೊಬೇಕಾಗಿರುತ್ತೆ ಸರ್. ಇದರಿಂದ ಯಾವತ್ತೂ ಅಷ್ಟೇ ನಾವು ಯಾವ್ದು ಬಂದಿದೆ ಏನು ಅಂತ ಗಲಾಟೆ ಜಗಳ ಓಪನ್ ಇನಾಗ್ರೇಷನ್ ಮಾಡೋದ್ರಲ್ಲಿ ಏನೂ ಇರೋದಿಲ್ಲ. ಯಾರನ್ನ ಮಾಡಿರಲಿ, ಅಭಿವೃದ್ಧಿ ಅನ್ನೋದು ನಮಗೆ ಸಾರ್ವಜನಿಕವಾಗಿ ನಾಲ್ಕು ಜನಕ್ಕೆ ಉಪಯೋಗ ಆಗುವಂಥ ಕೆಲಸನೇ ಅಭಿವೃದ್ಧಿ ಕೆಲಸ ಅಂತ ಕರಿಬೇಕಾಗ್ತದೆ. ಅದನ್ನ ಮಾಡ್ತಾ ಇದ್ದಾರೆ. ಅದು ಸಂತೋಷವಾಗಿ ನಾನು ಒಬ್ಬ ಕೋಲಾರ ನಗರದಲ್ಲಿದ್ದು, ಅದು ನಮ್ಮ ಊರವರೇ ಆಗಿರೋದು, ನಮ್ಮ ಊರಲ್ಲಿ ಎಸ್ ಪಿ ಆಗಿ ಬಂದಿದ್ದಂಥ ಸಮಯದಲ್ಲಿ ಆಗಿತ್ತು ಮತ್ತು ಈಗಲೂ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಅವ್ರಿಗೆ ಕೃತಜ್ಞತೆ ಸಲ್ಲಿಸ್ತೀವಿ ಸರ್. ಸರ್, ಈಗ ನೀವು ನೋಡಿರ್ಬೋದು, ನಿನ್ನೆ ಉದ್ಘಾಟನೆಗೊಂಡಿರೋ ಫುಡ್ ಕೋರ್ಟ್ ಪಕ್ಕದಲ್ಲಿರೋ ರಸ್ತೆ, ಆ ಕುಟೀರಗಳು, ಆ ಫುಡ್ ಸ್ಟ್ರೀಟ್ ಅನ್ನೋ ಒಂದು ಕಾನ್ಸೆಪ್ಟ್ ತಗೊಂಡು ನೋಡಿದ್ರೆ ಅದು ಎಲ್ಲೋ ನಮ್ಮ ಊರಲ್ಲಿ ಇದ್ದಂಗಿಲ್ಲ ಸರ್. ನಮ್ಮ ಕೋಲಾರಲ್ಲಿ, ಇಡೀ ಕೋಲಾರಲ್ಲಿ ಇದುವರೆಗೂ ಯಾವುದೂ ಇಲ್ಲ, ಮುಂದಕ್ಕೆ ಆ ಥರ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಆ ಥರ ಒಂದು ಕಾನ್ಸೆಪ್ಟ್ನ ಮಾಡಿರೋದ್ರಲ್ಲಿ ಯಾರ್ಯಾರು ಪಾಲ್ಗೊಂಡಿದ್ದಾರೋ ಅವ್ರೆಲ್ಲರಿಗೂ ಧನ್ಯವಾದ ತಿಳಿಸ್ತೀನಿ. ಇದರಲ್ಲಿ ಅದರಲ್ಲಿ ಯಾರ್ಯಾರು ಕೊಡುಗೆ ಇದೆಯೋ ಎಲ್ರಿಗೂ ಧನ್ಯವಾದ ಹೇಳಬೇಕಾಗ್ತದೆ. ಇದೇ ರೀತಿ ಅದು ಒಂದು ಯಾವುದೋ ಬೇರೆ ಊರಲ್ಲಿ ಹೋದಂಗೆ ನಮಗೆ ಫೀಲ್ ಆಗುತ್ತೆ. ಅದನ್ನು ಇನ್ನೂ ಅಪ್ಗ್ರೇಡ್ ಮಾಡಬೇಕಾ, ಲೈಟಿಂಗ್ಸ್ ಆಗ್ಬೋದು, ಮತ್ತು ಅಲ್ಲಿ ಸ್ವಲ್ಪ ಕುತ್ಕೊಳಕ್ಕೆ ಆಸನ ವ್ಯವಸ್ಥೆಗಳಾಗ್ಬೋದು, ಇದೆಲ್ಲ ಮಾಡಬೇಕಾಗಿರುತ್ತೆ. ಇದನ್ನು ಕ್ಲೀನ್ ಮಾಡಿ ಸ ಡೈಲಿ ಅದನ್ನು ಹೈಜಿನಿಕ್ ಆಗಿ ಕ್ಲೀನ್ನೆಸ್ ಮೇಂಟೈನ್ ಮಾಡಿ, ಕಸ ಬೀಳ್ದಿರ, ಯಾರೋ ಬೇರೆಯವ್ರು ಏನು ಬಂದಲ್ಲಿ ಇದು ಮಾಡ್ದಿರಾ, ಬೇರೆ ಥರ ವ್ಯಾಪಾರಗಳೇನು ಗಲೀಜು ಮಾಡ್ದಿರಾ ಇರೋ ಥರ ನೋಡ್ಕೊಳ್ಬೇಕಾಗಿರೋದು ಜವಾಬ್ದಾರಿ ನಗರಸಭೆ ಇರುತ್ತೆ. ಅದು ಕಾಪಾಡ್ಕೊಬೇಕಾಗಿರೋದು ನಮ್ದಿರುತ್ತೆ. ಮಾಡಿಕೊಟ್ಟಿದ್ದಾರೆ, ಅದನ್ನು ಉಳಿಸ್ಕೊಂಡು ಹೋಗ್ಬೇಕಾಗಿರೋಂಥ ನಮ್ದಿರುತ್ತೆ. ಸಾರ್ವಜನಿಕರು ಇದರಲ್ಲಿ ಸಹಕರಿಸಬೇಕಾಗಿ ವಿನಂತಿ ಇರುತ್ತೆ.
ಕೋರ್ಟ್ ವೆರಿ ಗುಡ್, ಭಾಳ ಚೆನ್ನಾಗಿ ನಗರಸಭೆ ವತಿಯಿಂದ ಫುಡ್ ಸುಮಾರು ಎರಡು ವರ್ಷಗಳ ಅಂತರದಲ್ಲಿ ಭಾಳ ಸುಂದರವಾಗಿ ಫುಡ್ ಕೋರ್ಟನ್ನು ಮಾಡಿದ್ದಾರೆ. ಸುಮಾರು ಇಪ್ಪತ್ತೈದು ಅಂಗಡಿಗಳು ಅಲ್ಲಿ ಆ, ಜನಗಳಿಗೆ ಆ, ಆ, ಕೈಗೆಟುಕುವ ದರದಲ್ಲಿ ತಿಂಡಿ ಕೊಡಲಿಕ್ಕೆ ಹೊರಟಿದ್ದಾರೆ. ಭಾಳ ಸುಂದರವಾಗಿದೆ. ಒಳ್ಳೆ ಅದನ್ನು ನೋಡಿದ ತಕ್ಷಣ ನನಗೆ ಯಾವುದೋ ಹೊರದೇಶದಲ್ಲಿ ಮಾಡಿರುವಂಥ ನೆನಪಾಯಿತು. ಅದನ್ನು ಬೆಂಗಳೂರಲ್ಲಿ ಸಹ ಮಾಡಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಭಾಳ ಚೆನ್ನಾಗಿದೆ. ಕೋಲಾರದ ನಗರಸಭೆಗೆ ನಾನು ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.